ಒಂದು ಶಾಲೆಯ ಹಾಕಿ ಟೀಮಿನವರು ಹನ್ನೆರಡು ಆಟಗಳನ್ನು ಗೆದ್ದು ಮೂರು ಆಟಗಳನ್ನು ಸೋತರು. ಅವರು ಗೆದ್ದ ಆಟಗಳನ್ನು ಶೇಕಡಾದಲ್ಲಿ ಹೇಳು.
ಈಗ ಅವರು ಗೆದ್ದ ಆಟ ಮತ್ತು ಸೋತ ಆಟ ಕೊಟ್ಟಾರ. ಗೆದ್ದ ಆಟ ಬರೋಬ್ಬರಿ ಹನ್ನೆರಡು ಆಟ ಗೆಲ್ತಾರಂತೆ, ಸೋತ ಆಟ ಬರೋಬ್ಬರಿ ಮೂರು ಆಟಗಳು ಸೋ ಸೋಲ್ತಾರಂತೆ. ಈಗ ಒಟ್ಟು ಆಟ ಕಂಡು ಹಿಡ್ಕೋತೀನಿ. ಒಟ್ಟು ಆಟ ಬರೋಬ್ಬರಿ ಗೆದ್ದ ಆಟ ಅಧಿಕ ಸೋತ ಆಟ. ಹನ್ನೆರಡು ಅಧಿಕ ಮೂರು ಬರೋಬ್ಬರಿ ಹದಿನೈದು ಆಟಗಳು. ಈಗ ಹದಿನೈದು ಒಟ್ಟು ಆಟಗಳು ಆಡಾರಂತೆ. ಹದಿನೈದು ಆಟ ಆಡ್- ಆಟ ಆಡಿದಾಗ ಹನ್ನೆರಡು ಆಟ ಗೆಲ್ತಾರಂತೆ. ಅವ್ರು ಶೇಕಡ ಆಟ ಕೇಳ್ಯಾರ. ಶೇಕಡ ಅಂದ್ರೆ ಒಂದು ನೂರಕ್ಕೆ ಒಂದು ನೂರಕ್ಕೆ ಕಂಡು ಹಿಡ್ಕೋತೀನಿ. ಹನ್ನೆರಡು ಗುಂಡ್ಲೆ ಒಂದು ನೂರು ಅಪಾನ್ ಹದಿನೈದು. ಐದು ಮೂರಲೆ ಐದು ಇಪ್ಪತ್ತಲೆ, ಮೂರು ಒಂದ್ಲೆ ಮೂರು ನಾಲ್ಕಲೆ, ಬರೋಬ್ಬರಿ ಎಂಬತ್ತು ಶೇಕಡ.